ನಮಸ್ಕಾರ ಇದುವರೆಗೂ ಲಿಪ್ ಸ್ಕ್ರಬ್ ಬಗ್ಗೆ ನೋಡಿದ್ವಿ ನೆಕ್ಸ್ಟ್ ಇವಾಗ ಮನೇಲೆ ಹೇಗೆ ಲಿಪ್ ಬಾಮ್ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ನೋಡೋಣ ಇದು ಎರಡು ತರ ಲಿಪ್ ಬಾಮ್ನ ಮಾಡ್ಕೋಬೋದು ಒಂದು ಏನಂದ್ರೆ ಈ ರೋಸ್ ನ ತೊಳ್ಕೋಬೇಕು ಅಂದ್ರೆ ಉಪ್ಪು ನೀರಲ್ಲಿ ಏಕೆಂದರೆ ಇದಕ್ಕೆಲ್ಲ ಏನಂದ್ರೆ ಪೆಸ್ಟಿಟೈಡ್ಸ್ ಎಲ್ಲ ಹಾಕಿರೋದ್ರಿಂದ ನಾವು ಇದನ್ನು ಸ್ವಲ್ಪ ಪೆಟಲ್ಸ್ನ ಉಪ್ಪು ನೀರಲ್ಲಿ ಒಂದು ಸಲ ವಾಶ್ ಮಾಡ್ಕೋಬೇಕಾಗತ್ತೆ ಉಪ್ಪು ನೀರಲ್ಲಿ ವಾಶ್ ಮಾಡ್ಕೊಂಡ್ಮೇಲೆ ಇದನ್ನು ಸ್ವಲ್ಪ ಚೆನ್ನಾಗಿ ಕ್ರಶ್ ಮಾಡಿ ಇಟ್ಕೋಬೇಕಾಗತ್ತೆ ಕ್ರೆಶ್ ಮಾಡಿರೋ ಈ ರೋಸ್ ಪೆಟಲ್ಸ್ನ ಇದ್ರನ್ನ ಒಂದು ಸ್ವಲ್ಪ ಹಿಂಡಿದ್ರೆ ಇದಕ್ಕೆ ರಸ ಬರುತ್ತೆ ಅಥವಾ ನೀವು ರೋಸ್ ಪೆಟಲ್ಸೇ ಹಾಕಿದ್ರೂ ಸರಿ ಈ ಕ್ರಶ್ ಮಾಡಿರೋ ರೋಸ್ ಪೆಟಲ್ಸ್ಗೆ ಸ್ವಲ್ಪ ವ್ಯಾಸ್ಲಿನ್ ಮತ್ತೆ ಕೊಕೋನಟ್ ಆಯಿಲು ಒಂದು ಸ್ವಲ್ಪ ಗ್ಲಿಸರಿನ್ ಮತ್ತು ಒಂದು ಎರಡು ಹನಿ ಇದಕ್ಕೆ ನಿಂಬೆಹಣ್ಣು ರಸ ಇದಿಷ್ಟು ನಾವು ಏನು ಮಾಡಬೇಕಂದ್ರೆ ಡಬಲ್ ಬಾಯ್ಲ್ ಮಾಡಬೇಕಾಗತ್ತೆ ಅಂದರೆ ಕುದಿಯೋ ನೀರಿಗೆ ಇದನ್ನು ನಾವು ಇದನ್ನು ಇಟ್ಬಿಟ್ಟು ಇದರಲ್ಲಿ ಏನು ವ್ಯಾಸಲಿನೆಲ್ಲ ಕರಗೋವರೆಗೂ ನಾವು ಡಬಲ್ ಬಾಯ್ಲ್ ಮಾಡಬೇಕಾಗತ್ತೆ ಡಬಲ್ ಬಾಯ್ಲ್ ಮಾಡಿದಾಗ ನಿಮಗೆ ಒಂದು ಲಿಕ್ವಿಡ್ ಕನ್ಸಿಸ್ಟೆನ್ಸಿಲಿ ಒಂದು ಲಿಪ್ ಬಾಮ್ ರೆಡಿ ಆಗುತ್ತೆ ಇದನ್ನು ನೀವು ಒಂದು ಕಂಟೈನರ್ಗೆ ಹಾಕಿ ಫ್ರೀಝರಲ್ಲಿ ಇಡಬೇಕಾಗತ್ತೆ ಒಂದು ಸಿಕ್ಸ್ ಟು ಏಯ್ಟ್ ಅವರ್ಸ್ ನೀವು ಫ್ರೀಸರಲ್ಲಿ ಇಟ್ಟು ಮಾರನೇ ದಿನ ತೊಗೊಂಡು ಇದನ್ನು ಡೈಲಿ ಬೆಳಗ್ಗೆ ಒಂದು ಸಲ ಅಥವಾ ಮಲ್ಗೋಕೆ ಒಂದು ಸಲ ಹಾಕಿದ್ರೆ ಇದ್ರ ಲಿಪ್ ತುಂಬಾ ಬೇಗ ನಿಮ್ಗೆ ಡಿಸ್ಕಲರೇಷನ್ ಆಗಿರೋ ಲಿಪ್ಸ್ ಕೂಡ ಒಳ್ಳೆ ಗ್ಲೋ ಕೊಡುತ್ತೆ ಮತ್ತೆ ನೀವು ಆಚೆ ನೀವು ಲಿಪ್ ಬಾಮ್ ತಗೊಳ್ಳೋದು ಅವಶ್ಯಕತೆ ಇರೋದಿಲ್ಲ ನಿಮ್ಗೆ ಇನ್ನೂ ಸ್ವಲ್ಪ ನಿಮಗೆ ಸೆಂಟೆಡ್ ಬೇಕಂದರೆ ಯಾವುದಾದ್ರೂ ರೋಸ್ ಎಸೆನ್ಷಿಯಲ್ ಆಯಿಲ್ ಒಂದು ಒಂದರಿಂದ ಎರಡು ಡ್ರಾಪ್ಸ್ ನೀವು ಹಾಕೋದ್ರಿಂದ ನಿಮ್ಗೆ ಅಂಗಿಲ್ಲಿ ನೀವು ಏನು ನಿಮಗೆ ಲಿಪ್ ಬಾಮ್ ಸಿಗುತ್ತೆ ಇದು ನೀವು ಮನೇಲೇ ನಿಮ್ಮ ಕಣ್ಮುಂದೇನೆ ರೆಡಿ ಆಗಿರುತ್ತೆ ಇದು ಯಾವುದೇ ಕೆಮಿಕಲ್ಸ್ ಇಲ್ದೇ ಎಲ್ಲ ನ್ಯಾಚುರಲ್ ಪ್ರಾಡಕ್ಟ್ಸಿಂದ ನೀವೇ ಯೂಸ್ ಮಾಡ್ಕೊಳ್ಳೋದ್ರಿಂದ ನಿಮಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ ಮತ್ತು ಇದ್ರ ಜೊತೆಗೆ ಒಳ್ಳೆ ರಿಸಲ್ಟ್ ಕೂಡ ಸಿಗುತ್ತೆ ಇದೇ ರೋಸ್ ಪೆಟಲ್ ಬದಲು ನೀವು ಬೀಟ್ರೂಟ್ ರಸ ಕೂಡ ಯೂಸ್ ಮಾಡ್ಬೋದು ನನಗಿನ್ನೂ ಸ್ವಲ್ಪ ಗಾಢವಾದ ಪಿಂಕ್ ಬೇಕು ಅಂತ ಆಸೆ ಪಡೋರು ಈ ಒಂದು ನೀವು ರೋಸ್ ಪೆಟಲ್ಸ್ ಬದಲು ನೀವು ಈ ಬೀಟ್ರೂಟ್ ನಾ ತುರಿದು ಆ ಜ್ಯೂಸನ್ನ ಹಾಕಿ ಅದಕ್ಕೆ ಸ್ವಲ್ಪ ವ್ಯಾಸಲಿನು ಕೋಕೋನಟ್ ಆಯಿಲು ಗ್ಲಿಸ್ರೀನು ಒಂದೆರಡು ಡ್ರಾಪು ನೀವು ಲೆಮನ್ ಜ್ಯೂಸನ್ನ ಹಾಕಿ ಡಬಲ್ ಬಾಯ್ಲ್ ಮಾಡಬೇಕಾಗತ್ತೆ ಡಬಲ್ ಬಾಯ್ಲ್ ಮಾಡಿ ಎಲ್ಲ ಮೆಲ್ಟ್ ಆದಮೇಲೆ ಇದನ್ನು ಆಚೆ ತೆಗೆದು ಒಂದು ಕಂಟೈನರಲ್ಲಿ ಇಟ್ಟು ಮತ್ತು ಫ್ರೀಝರಲ್ಲಿ ನೀವು ಯೂಸ್ ಮಾಡೋದ್ರಿಂದ ನಿಮಗೆ ಒಳ್ಳೆಯ ಉಪಯೋಗ ಕೂಡ ಇದೆ ಹಾಗೆ ಇವಾಗ ನಾವು ಒಂದು ಏನಂದ್ರೆ ಜ್ಯೂಸ್ ಬಗ್ಗೆ ಹೇಳ್ತಾ ಹೋಗ್ತೀನಿ ಆಯಿತು ಇದೆಲ್ಲ ನಾವು ಏನು ಒಂದು ನಾವು ಸ್ಕಿನ್ ಮೇಲೆ ಹಚ್ತಾ ಬಂದ್ವಿ ಒಳಗಿಂದ ಗ್ಲೋ ಬರಬೇಕಂದ್ರೆ ನಿಮಗೆ ನಾನು ನಾನು ಏನು ತುಂಬ ಡಾರ್ಕ್ ಕಲರ್ ಇದ್ದೀನಿ ನಾನು ಬೇಗ ಸ್ವಲ್ಪ ನಾನು ಒಳ್ಳೆ ಕಲರ್ ಬರಬೇಕಂತ ಆಸೆ ಪಡೋರು ಡೈಲಿ ಕ್ಯಾರೆಟ್ ಜ್ಯೂಸ್ನ ತೊಗೊಳ್ತಾ ಬರಬೇಕಾಗುತ್ತೆ ಇವಾಗ ಆಲ್ರೆಡಿ ನಿಮ್ಗೆಲ್ರಿಗೂ ಗೊತ್ತೇ ಇದೆ ನಾನು ಹಿಂದಿನ ಎಪಿಸೋಡ್ಗಳಲ್ಲೂ ಹೇಳಿದ್ದೀನಿ ಎ ಬಿ ಸಿ ಜ್ಯೂಸ್ ಅಂತ ಅಂದರೆ ಆ್ಯಪಲ್ ಮತ್ತು ಬೀಟ್ರೂಟ್ ಮತ್ತು ಕ್ಯಾರೆಟು ಇದನ್ನು ಡೈಲಿ ನಾವು ಜ್ಯೂಸನ್ನ ಕುಡಿತಾ ಬಂದರೆ ನಮ್ಮ ಸ್ಕಿನ್ಗೆ ಆ್ಯಂಟಿ ಆಕ್ಸಿಡೆಂಟ್ ಸಿಗುತ್ತೆ ಆ್ಯಂಟಿ ಆಕ್ಸಿಡೆಂಟ್ಸ್ ಯಾವಾಗ ಸಿಗುತ್ತೆ ಇದು ನ ಬೂಸ್ಟ್ ಮಾಡುತ್ತೆ ಸೊ ನಮ್ಮ ಒಳಗಡೆಯಿಂದ ನಮಗೆ ಗ್ಲೋ ಬರ್ತಾ ಶುರು ಹೋಗುತ್ತೆ ಅಂದರೆ ನಮ್ಮ ಮುಖದಲ್ಲಿ ಆ್ಯಕ್ನಿಗಳು ಬರೋದಿಲ್ಲ ಅಥವಾ ನಮಗೇನು ಪಿಗ್ಮೆಂಟೇಷನ್ ಬರಲ್ಲ ಮತ್ತು ತುಂಬ ಬೇಗ ಏಜ್ ಆಗಿ ರಿಂಕಲ್ಸ್ ಆಗೋ ಥರ ಮುಖ ಕಾಣಿಸೋದಿಲ್ಲ ಸೊ ನಾವೇನು ಮಾಡಬೇಕಾಗುತ್ತೆ ಡೈಲಿ ಆ್ಯಪಲ್ ಕ್ಯಾರೆಟ್ ಮತ್ತು ಬೀಟ್ರೂಟ್ ನ ನಮ್ಮ ಡೈಲಿ ರೋಟಿನಲ್ಲಿ ಬೆಳಗ್ಗೆ ಅಥವಾ ಮಲ್ಕೊಳಕ್ಕೆ ಮುಂಚೆ ನಾವು ತಗೋಬೇಕಾಗತ್ತೆ ಮತ್ತು ಆಮ್ಲ ಈ ಆಮ್ಲ ನಿಮ್ಗೆ ಗೊತ್ತಿರೋಂಗೆ ಇದು ರಿಚ್ ಸೋರ್ಸ್ ಆಫ್ ವಿಟಮಿನ್ ಸಿ ಇರುತ್ತೆ ಇದರಲ್ಲಿ ನಮ್ಮ ದೇಹಕ್ಕೆ ಗ್ಲೋ ಬೇಕು ನೀವೆಲ್ಲರೂ ಇವಾಗ ವಿಟಮಿನ್ ಸಿ ಸಿರಮ್ಗಳನ್ನ ಹಚ್ಚೋಕೆ ಶುರು ಮಾಡಿದ್ದೀರಾ ನಿಮಗೆ ನಿಮ್ಗೆ ನ್ಯಾಚುರಲ್ ಆಗಿ ಗ್ಲೋ ಬೇಕು ಅಂತಂದರೆ ನಮಗೆ ವಿಟಮಿನ್ ಸಿ ಯಾವ್ದ್ರಲ್ಲಿ ಸಿಗತ್ತೆ ನಮಗೆ ಆರೆಂಜಲ್ಲಿ ಸಿಗುತ್ತೆ ಆಮ್ಲದಲ್ಲಿ ಸಿಗತ್ತೆ ಮತ್ತು ಲೆಮನ್ನಲ್ಲಿ ಸಿಗುತ್ತೆ ಸೊ ಆಚೆ ಹೋಗಿ ನಾವು ಬೇರೆ ಸೀರಮ್ಗಳು ಅಥವಾ ಯಾವುದೋ ಕೆಮಿಕಲ್ ಏನು ಹಾಕಿರ್ತಾರೆ ಗೊತ್ತಿಲ್ಲದಿರೋ ಸೀರಮ್ನ ತಗೊಳ್ಳೋ ಬದಲು ಈ ಮನೇಲೆ ಈ ನಾವು ಆಮ್ಲ ಜ್ಯೂಸನ್ನ ಕುಡಿತಾ ಬಂದರೆ ಅಥವಾ ದಿನಕ್ಕೊಂದು ಆಮ್ಲ ತಿಂತಾ ಬಂದರೆ ನಮಗೆ ನ್ಯಾಚುರಲ್ ಆಗಿ ವಿಟಮಿನ್ ಸಿಗುತ್ತೆ ಇದು ಕೂಡ ಗ್ಲೋ ಕೊಡುತ್ತೆ ಇಲ್ಲಾಂದರೆ ಇದನ್ನು ಮನೆಯಲ್ಲೇ ಒಂದು ಟೋನರ ಕೂಡ ರೆಡಿ ಮಾಡ್ಕೋಬೋದು ಏನು ಅಂದರೆ ಈ ಒಂದು ವಿಟಮಿನ್ ಸಿ ಯುಕ್ತ ಇರೋ ಒಂದು ಆ್ಯಪ್ ಆಮ್ಲಾನ ಸ್ವಲ್ಪ ತುರಿದು ನಾವು ಏನು ಮಾಡಬೇಕಾಗತ್ತೆ ನೀರಿನಲ್ಲಿ ಅಂದರೆ ಆರ್ಒ ವಾಟರಲ್ಲಿ ಸ್ವಲ್ಪ ನಾವು ಕುದಿಸ್ಬೇಕಾಗತ್ತೆ ಇದಕ್ಕೆ ನೀವು ಬೇಕಾದರೆ ಸ್ವಲ್ಪ ಈ ಒಂದು ಹಣ್ಣಿನ ಸಿಪ್ಪೆ ಕಿತ್ಲೆ ಹಣ್ಣಲ್ಲ ಹಣ್ಣಿನ ಸಿಪ್ಪೆನ ನಾವು ತೊಗೋಬೇಕಾಗತ್ತೆ ಯಾಕಂದರೆ ಕಿತ್ಲೆ ಹಣ್ಣಿಗಿಂತ ಕಿತ್ಲೆಹಣ್ಣು ಸಿಪ್ಪೆಯಲ್ಲಿ ವಿಟಮಿನ್ ಸಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಸ್ ಜಾಸ್ತಿ ಇರುತ್ತೆ ಸೊ ನಾವು ಕಿತ್ಲೆಹಣ್ಣು ಸಿಪ್ಪ ಬಿಸಾಕೋದ್ರಿಂದ ಇದನ್ನು ತೊಳೆದು ಈ ಕುದಿಯೋ ನೀರಿಗೆ ಆಮ್ಲ ಜೊತೆಗೆ ನಾವು ಈ ಒಂದು ಏನು ಕಿತ್ಲೆ ಹಣ್ಣು ಸಿಪ್ಪೆನ ನಾವು ಹಾಕ್ತೀವಿ ಹಾಕಿ ಚೆನ್ನಾಗಿ ಕುದಿಸಿ ಇದನ್ನ ಒಂದು ಟೋನರ್ ಥರ ರೆಡಿ ಮಾಡ್ಕೊಬೋದು ಇದು ಕುದಿಸಿ ಮೇಲೆ ಇದನ್ನ ಸ್ಟೈನ್ ಮಾಡಿ ಒಂದು ಬಾಟ್ಲಿಗೆ ಹಾಕೋಬೇಕತ್ತೆ ಬಾಟ್ಲಿಗೆ ಹಾಕ್ಕೊಂಡು ಈ ಒಂದು ಸ್ಪ್ರೇನ ನೀವು ಸ್ನಾನ ಮಾಡ್ಕೊಂಬಂದ ತಕ್ಷಣ ರೆಗ್ಯುಲರ್ ಆಗಿ ಮುಖದ ಮೇಲೆ ಸ್ಪ್ರೇ ಮಾಡ್ತಾ ಬಂದರೆ ಇದು ನ್ಯಾಚುರಲ್ ಆಗಿ ಗ್ಲೋ ಕೊಡುತ್ತೆ ಅಂದ್ರೆ ಇದನ್ನು ಸ್ಪ್ರೇ ಮಾಡಿ ಒಂದು ಐದು ನಿಮಿಷ ಆದ್ರೂ ಮುಖದ ಮೇಲೆ ಬಿಟ್ಟು ಆಮೇಲೆ ನೀವು ನ ಯೂಸ್ ಮಾಡಬೇಕಾಗತ್ತೆ ಇದು ಬೆಳಗ್ಗೆ ಒಂದ್ಸಲ ಈವ್ನಿಂಗ್ ಒಂದ್ಸಲ ನೀವು ಮಾಡ್ತಾ ಬಂದರೆ ಮುಖದ ಮೇಲೆ ಇರೋ ಪೋರ್ಸ್ ಕೂಡ ಕಡಿಮೆ ಆಗುತ್ತೆ ಇದು ಆಗಿ ನಿಮಗೆ ಗ್ಲೋ ಕೂಡ ಕೊಡುತ್ತೆ ಮತ್ತೆ ಇನ್ನೊಂದು ಏನು ಅಂದರೆ ಎಲ್ರಿಗೂ ಗೊತ್ತಿರೋಂಗೆ ಎಲ್ಲರ ಮನೆಯಲ್ಲೂ ಗ್ರೀನ್ ಟೀ ಇದ್ದೇ ಇರತ್ತೆ ಸೊ ಇದರಲ್ಲಿ ಕೂಡ ಇನ್ನೊಂದು ಟೋನರ್ ಮಾಡ್ಕೊಳ್ಳೋದನ್ನ ನಾನು ಹೇಳ್ಕೊಡ್ತೀನಿ ಸೊ ಈ ಒಂದು ನಿಮ್ಗೆ ಆಲ್ರೆಡಿ ಗೊತ್ತಿರೋಂಗೆ ಇದರಲ್ಲಿ ಕೂಡ ಆ್ಯಂಟಿ ಆಕ್ಸಿಡೆಂಟ್ಸ್ ತುಂಬ ಇರುತ್ತೆ ಇದು ನಮ್ಗೆ ಏನಾಗುತ್ತೆ ಅಂದರೆ ಮುಖದ ಮೇಲಿರೋ ಕಲೆಗಳಾಗಲಿ ಅಥವಾ ಓಪನ್ ಪೋರ್ಸ್ ಆಗಲಿ ಇದನ್ನು ಶ್ರಿಂಕ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ನೀವು ಗ್ರೀನ್ ಟೀ ಡಿಕಾಕ್ಷನ್ನ ರೆಡಿ ಮಾಡ್ಕೋಬೇಕಾಗತ್ತೆ ಅದರ ನಿಮಗೆ ಪ್ಯಾಕೆಟಲ್ಲಿ ಸಿಗೋದಾದರೂ ಸರಿ ಅಥವಾ ನಿಮಗೆ ಪುಡಿ ಥರ ಸಿಗೋದಾದರೂ ಸರಿ ಯಾವುದಾದ್ರೂ ಒಂದು ತೊಗೊಂಡು ಬಂದು ಒಂದು ಅರ್ಧ ಲೋಟದ ನೀರಿಗೆ ಈ ಒಂದು ಗ್ರೀನ್ ಟೀನ ನೀವು ಹಾಕಿ ಚೆನ್ನಾಗಿ ಕುದಿಸ್ಬೇಕಾಗತ್ತೆ ಕುದಿಸಿದ್ಮೇಲೆ ಇದನ್ನು ಆರಿಸಿ ಒಂದು ಬಾಟ್ಲಿಗೆ ನಾವು ಹಾಕ್ಕೊಂಡು ಇದನ್ನು ನಾವು ಡೈಲಿ ಮು ಅಂದರೆ ಸ್ನಾನ ಮಾಡಿದಾಗ ಅಥವಾ ಮುಖ ತೊಳೆದಾಗ ಸಂಜೆ ಇದನ್ನು ಸ್ಪ್ರೇ ಮಾಡ್ತಾ ಬಂದಲ್ಲಿ ನಮಗೆ ಮುಖಕ್ಕೆ ಒಂದು ಒಳ್ಳೆ ಗ್ಲೋ ಕೊಡುತ್ತೆ ನೋಡಿದ್ರಲ್ಲ ವೀಕ್ಷಕರೇ ಇಂದಿನ ಎಪಿಸೋಡಲ್ಲಿ ಲಿಪ್ ಕೇರ್ ಬಗ್ಗೆ ಹಾಗೆ ಹಲವಾರು ಪ್ಯಾಕ್ ಮತ್ತು ಸೀರಮ್ ಮತ್ತು ಹಲವಾರು ಸ್ಪ್ರೇಗಳ ಬಗ್ಗೆ ತಿಳ್ಕೊಂಡ್ವಿ ಹಾಗೆ ಮುಂದಿನ ಎಪಿಸೋಡಲ್ಲಿ ಮತ್ತಷ್ಟು ಮಾಹಿತಿಯೊಂದಿಗೆ ಬರ್ತೀನಿ ಅಲ್ಲಿವರೆಗೂ ನಮಸ್ಕಾರ